Hello everyone, welcome to my YouTube channel. ಈ ಮಳೆ ಒಳಗೆ ಬಿಸಿ ಚಹಾ ಚೂಡ ತಿಂದರೆ ಎಷ್ಟು ಮಜಾ ಇರುತ್ತೆ. ಚಹಾ ಅಂತೂ ಹೆಂಗೆ ಮಾಡೋದಂತ ನಾರ್ಮಲಿ ಎಲ್ರಿಗೂ ಗೊತ್ತಿರುತ್ತೆ. ಚೂಡ ಮಾಡೋದು ಕಷ್ಟ ಏನಿಲ್ಲ, ಭಾಳ ಈಸಿ ಅದ. ಹೆಂಗೆ ಮಾಡೋದಂತ ಇವಾಗ ನೋಡೋಣ. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಏನಂತಂದ್ರೆ ಒಂದು ಬೌಲ್ ಕುಕ್ಕಿಂಗ್ ಆಯಿಲ್, ಶೇಂಗಾ ಅಥವಾ ಕಡಲೆ ಬೀಜ, ಸಾಸಿವೆ ಕಾಳು, ಜೀರಿಗೆ, ಕರಿಬೇವು, ಜಜ್ಜಿಟ್ಕೊಂತಂಥ ಬೆಳ್ಳುಳ್ಳಿ, ಅರಿಶಿನ, ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಸಕ್ಕರೆ ಪುಡಿ. ಒಲೆ ಮೇಲೆ ಒಂದು ಪಾತ್ರೆ ಕಾಯಕ್ಕಿಟ್ಟು ಫಸ್ಟ್ ಅದಕ್ಕೆ ಎಣ್ಣೆ ಹಾಕೋಣ. ಎಣ್ಣೆ ಕಾದಾದ್ಮೇಲೆ ಕಡಲೆ ಬೀಜ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಬೇಕಾದವ್ರು ಪುಟಾಣಿ ಹಾಕೋತಾರ, ನಾನಿಲ್ಲಿ ಸ್ಕಿಪ್ ಮಾಡೇನಿ. ಆಮೇಲೆ ಸ್ವಲ್ಪ ಸಾಸ್ವೆ ಹಾಕೋರಿ, ಅದು ಚಟ್ಪಟ್ ಅನ್ನತ್ತ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋರಿ, ಅವನು ಸ್ವಲ್ಪ ಫ್ರೈ ಮಾಡಿರಿ. ಎಣ್ಣೆ ಭಾಳ ಕಾದಿತ್ತಂತಂದ್ರೆ ಒಲೆ ಒಂಚೂರು ಸಣ್ಣ ಇಟ್ಕೋಬೇಕು, ಇಲ್ಲಾಂದ್ರೆ ಎಲ್ಲ ಸೀದೋಗ್ಬಿಡುತ್ತೆ. ನಮ್ಮ ಉತ್ತರ ಕರ್ನಾಟಕ ಮಂದಿ ಹೊತ್ತೈತಿ ಅಂತ ಹೇಳ್ತಾರೆ. ಆಮೇಲೆ ಸ್ವಲ್ಪ ಕರಿಬೇವು ಹಾಕೋರಿ. ಕರಿಬೇವು ಹಸಿದಿದ್ರೆ ಭಾಳ ಚಲೋ, ಒಣಗಿದ್ದಿದ್ರು ನಡೀತದೆ, ಹಸಿದಿದ್ರೆ ಟೇಸ್ಟ್ ಒಂಥರ ಚಲೋನೇ ಬರುತ್ತೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಬೇಕು ಜಜ್ಜಿಟ್ಕೊಂಡಿದ್ದಿದ್ದು. ಚೂಡಾಕ ಎಣ್ಣೆ, ಶೇಂಗಾ, ಕರಿಬೇವು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಮಾತ್ರ ಭಾರಿ ಬರುತ್ತೆ. ಇವೆಲ್ಲನೂ ಸ್ವಲ್ಪ ಹೊತ್ತು ಲೋ ಫ್ಲೇಮ್ ಒಳಗೆ ನೀಟಾಗಿ ಫ್ರೈ ಮಾಡ್ಕೋರಿ. ಇವು ನೀಟಾಗಿ ಫ್ರೈ ಆದವು ಅಂದ್ರೆ ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ಆಮೇಲೆ ಬೆಳ್ಳುಳ್ಳಿ ಕಲರು ಒಂಚೂರು ಚೇಂಜ್ ಆಗುತ್ತೆ, ಲೈಟಾಗಿ ಇದು ಕ್ರಿಸ್ಪಿ ಆಗುತ್ತೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿರಿ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡೋಣ. ಇಷ್ಟಾದ್ಮೇಲೆ ಅರ್ಧ ಚೂಡಾದ ಒಗ್ಗರಣೆ ರೆಡಿನ ಆದಂಗೆ. ಏನು ಉಳಿದಿದ್ದು ಉಪ್ಪು ಮಾತ್ರ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಳ್ಳೋಣ. ಆಮೇಲೆ ಟೇಸ್ಟ್ ನೋಡ್ಕೊಂಡು ಮತ್ತೆ ಹಾಕೋಬಹುದು. ಇಷ್ಟಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಸಕ್ಕರೆ ಪುಡಿ ಸದ್ಯ ಹಾಕೋಬಾರ್ದು, ಯಾಕಂತಂದ್ರೆ ಅದನ್ನ ಹಾಕೊಂಡ್ರೆ ಮತ್ತೆ ಟೇಸ್ಟ್ ನಮಗೆ ಕರೆಕ್ಟಾಗಿ ಗೊತ್ತಾಗಲ್ಲ. ಸಕ್ಕರೆ ಪುಡಿ ಯಾವಾಗಲೂ ಲಾಸ್ಟಾಗಿ ಸೇರಿಸ್ಕೋಬೇಕು. ಈಗ ಚೂಡ ಒಗ್ಗರಣೆ ಅಂತೂ ಕಂಪ್ಲೀಟಾಗಿ ರೆಡಿ ಆಯ್ತು. ಇದಕ್ಕೆ ಇದಕ್ಕೆ ನೀವೀಗ ಒಣ ಚುರುಮುರಿ ಹಾಕ್ಕೊಂಡು ಎಲ್ಲಾನು ಮಿಕ್ಸ್ ಮಾಡಿರಿ. ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಒಂದು ಸರಿ ಟೇಸ್ಟ್ ನೋಡಿರಿ. ಉಪ್ಪು ಕರೆಕ್ಟ್ ಅನ್ಸಿದ್ರೆ ಸಕ್ಕರೆ ಪುಡಿ ಆ್ಯಡ್ ಮಾಡ್ಕೊರಿ. ಉಪ್ಪು ಕಡಿಮೆ ಆಗಿತ್ತಂತಂದ್ರೆ ಮತ್ತೆ ಸ್ವಲ್ಪ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಲಾಸ್ಟಿಗೆ ಸಕ್ಕರೆ ಪುಡಿ ಹಾಕೋರಿ. ಹಾಕೊಂಡು ಮತ್ತೆ ಮಿಕ್ಸ್ ಮಾಡಿರಿ. ಚೂಡ ರೆಡಿ. ಬಿಸಿ ಚಹಾ ಮಾಡಿಕೊಂಡು ಚೂಡ ಜೊತೆ ಹಾಕೊಂಡು ತಿಂದ್ರೆ ಟೇಸ್ಟ್ ಮಾತ್ರ ಭಾರಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ please like, share and subscribe. ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸ್ರಿ. Thank you.